ಓ, ಈಗ ಬಂದ ಹರೀಶ?
ಹ್ಞೂ ಅತ್ತೆ, ಚೆನ್ನಾಗಿದ್ದೀರಾ?
ಹ್ಞೂ, ಚೆನ್ನಾಗಿವ್ನಿ ಕಣವ. ಅಪ್ಪ ಅಮ್ಮ ಹೆಂಗಿದಾರು?
ಹ್ಞೂ, ಚೆನ್ನಾಗವ್ರೆ.
ಏನು ಬರೋಕೆ ಎಲ್ಲ ನೋಡಕ್ಕೆ ಮರ್ತ್ಬಿಟ್ರು ಕಂದ್ಬಿಡು ನಮ್ಮನ್ನ.
ಅಯ್ಯೋ, ಹಂಗೇನಿಲ್ಲ, ಕೆಲಸ ಪಲ್ಸ ಇರ್ತದಲ್ಲ.
ಅಯ್ಯೋ, ಏನು ಕೆಲಸ ಪಾಪ, ನೋಡಬೇಕು. ನಮಗೆ ಬೇಕು ಅಂದರೆ ಎಲ್ಲಿಂದ ಎಲ್ಲಿ ಗಂಟ್ಲಾರೆ ಎಷ್ಟು ಕಷ್ಟ ಕೆಲಸ ಇದ್ರೂ ಕಷ್ಟ ಇದ್ರೂ ಬಿಟ್ಬಿಟ್ಟು ಹೋಗ್ಬೋದು. ಬರೋಕೆ ಮನ್ಸಿಲ್ದೋದಾಗಲೇ ಹಿಂಗೆ ಏನೇನಾರು ಉತ್ಪತ್ತಿ ಆಗೋದು.
ಅಯ್ಯೋ, ಯಾಕತ್ತೆ ಇಷ್ಟೊಂದು ಬೇಜಾರು ಮಾಡ್ಕೊಂಡಿದ್ದೀರಿ? ಯಾಕೆ ಬೇಜಾರು ಮಾಡ್ಕೊಂಡಿದ್ದೀರಿ? ಸುಮ್ಕಿರಿ, ಏನಿಲ್ಲ ಕತೆ, ಆ ಥರ ಏನಿಲ್ಲ.
ಅಯ್ಯೋ ಬಿಡು ಮಗ, ಯಾಕೆ ಬೇಜಾರು ಮಾಡ್ಕೊಳ್ಳೋನೆ? ಏನೋ ಬಿಡು, ಅವ್ರಿಷ್ಟ. ಈಗ ನಾವು ಬಲವಂತ ಮಾಡಂಗಿದ್ದದು ಮಗ, ಅವ್ರಿಷ್ಟ ಬಿಟ್ಟಿದ್ದು.
ಹ್ಞೂ ಅತ್ತೆ, ನೀನು ಯಾರು ಕಾಣಿಸ್ತೇನೆ ಇಲ್ಲ, ಮಾವರು ಯಾರುವೆ?
ನಿಮ್ಮ ಮಾವು ಅಲ್ತಕ್ ಹೋಗಿತ್ತು ಕಣವ. ಕೂತ್ಕೋ, ಕಾಫಿ ಮಾಡ್ಕೊ ಬರ್ತೀನಿ.
ಹ್ಞೂ ಸರಿ ಅತ್ತೆ, ಆಯಿತು.
ಹಾಂ ಹರೀಶ್ ಬಾವ, ಆಯ್ ಬಾವ.
ಓಹೋ, ಏನು ಮೇಡಮ್, ಏನು ಸಮಾಚಾರ?
ಏನ್ ಬಾವ, ನನ್ನ ನೋಡಕ್ ಬಂದ?
ನೋಡು, ಹಿಂಗೆ ಮೈ ಮೇಲೆ ಬೀಳ್ಬೇಡ್ದು ಹಂಗೆ ಚಿಗಿಂದಿಕ್ಕೆ.
ಅದಕ್ಕೆ ಬಾವ, ನಾನು ಮಾತಾಡ್ಸ್ರು ಹಿಂಗೆ ಆಡ್ತೀಯ, ಅವಳು ಮಾತಾಡ್ಸ್ರು ಮಾತ್ರ ಅಲ್ಲಿಗಿಂಚ್ಕ ಮಾತಾಡ್ತೀಯೇ.
ನೋಡು, ಹಂಗೆಲ್ಲ ನಿಂತ್ಕೊಬೇಡ ನೋಡಿ, ನಡಿ ಹಿಂದಕ್ಕೆ, ಹಿಂದಕ್ಕೆ ನಿಂತ್ಕೊ, ಹಿಂದಕ್ಕೆ ನಿಂತ್ಕೊ ಮಾತಾಡು.
ಏನು ಹೇಳು?
ಏನು?
ಹ್ಮ್, ಏನೂ ಇಲ್ಲ.
ಯಾಕೆ, ಏನು ಹೇಳು?
ಆ ಏನು ಇಲ್ಲ ಕಂದ್ಬಿಡು, ಮಾತಾಡ್ಸಕ್ಕಿಲ್ಲ, ನಂಗೆ ಇಷ್ಟ ಇಲ್ಲ ನೀನು ಮಾತಾಡ್ಸಕ್ಕೆ. ಅಲ್ಲ, ನಾನು ಎಷ್ಟು ಪ್ರೀತಿಯಿಂದ ಮಾತಾಡ್ಸ್ಕೊ ಬಂದ್ರೆ ಹೆಂಗಾಡ್ತೀಯ ನೋಡು.
ಏನು ಸಣ್ಣ ಮಗು ನೀನು ತೊಡೆ ಮೇಲೆ ಕುಣ್ಸ್ಕೊಳಕ್ಕೆ ಏನು ಬೊಗಳು?
ಏ ಹೋಗಲ್ಲ, ನಾನು ಮಾತಾಡ್ಸ್ಬಿಡ ನೀನು. ಓ ಹರೀಶ, ಚೆನ್ನಾಗಿದ್ದೀರಾ?
ಹ್ಞೂ ಚೆನ್ನಾಗಿದ್ದೀನಿ, ನೀನು ಹೆಂಗಿದ್ದಿ? ಬೈಲಿ.
ಏನು ಹರೀಶ?
ಯಾಕೆ, ಏನು ಊಟ ಮಾಡ್ಕಿಲ್ವಾ, ಹಿಂಗೆ ಕೈಲಾಗಿದ್ದಿ?
ಅಯ್ಯೋ ಹಂಗೇನಿಲ್ಲ, ಚೆನ್ನಾಗಿ ಊಟ ಮಾಡ್ಕೊಂಡು ಇವನಿಲ್ಲ. ಅತ್ತೆ ಮಾವೆಲ್ಲ ಹೆಂಗಿದ್ದರು?
ಹ್ಞೂ, ಎಲ್ಲ ಚೆನ್ನಾಗವ್ರೆ.
ಸರಿ ಹರೀಶ, ಪಾತ್ರೆ ತೊಳಿಬೇಕು, ಬತ್ತಿ ನೀರು.
ಅಯ್ಯೋ, ಇವಳೊಬ್ಳು ನಮ್ಮ ಮದುವೆಯಾಗ ಹುಡುಗ ಬಂದವನೇ, ಮಾತಾಡ್ಸ್ಬೇಕು ಏನು ಏನಿಲ್ಲ. ನಾನು ಪ್ರೀತಿ ಮಾಡೋದಂತ ಬಂದರೆ ಇವಳು ಪಾತ್ರೆ ತೊಳಿಬೇಕು ಅಂತ ಹೋಯ್ತಾವಳೆ.
ಅಲ್ಲ, ನನ್ನ ಮಾತ್ರ ದೂರಕ್ಕೆ ನಿಂತ್ಕೊಂಡೆ, ಅವಳು ಮಾತ್ರ ಒತ್ತಿ ಕರಿತೀಯೇ. ಯಾಕೋ ಜಾಸ್ತಿ ಆಯ್ತು ನಿನ್ ಗಾಂಚಲಿ.
ಏ ಬೋವಾ, ಇಲ್ಲಿ ಪುಟಿ, ನಿನ್ಗೆ ಗೊತ್ತಾಗ್ತಿಲ್ಲ, ಬಾಯ್ಲಿ.
ಅಯ್ಯೋ ಹೋಗು ಹೋಗ್ ಬಾವ, ನಾನು ಮಾತಾಡ್ಸ್ಬೇಡ ನೀನು.
ನೋಡು, ಅವಳನ್ನ ನಾನು ಮದುವೆ ಆಗೋದು, ನಿನ್ನ ಮದುವೆ ಆದ ನಾನು.
ಆ ಆಗು ಬೇಯ, ಅವಳು ಮದ್ವೆ ಆದ್ರೆ ಏನಿಲ್ಲ, ನಿಜವಾಗ್ಲೂ ನೀನು ಹಾಳಾಗೋಯ್ತೀಯ.
ಯಾಕೆ?
ಅವಳು ಹುಟ್ಟಿದರದ್ರ, ಅವಳು ಹುಟ್ಟಿದ ಮೇಲೆ ಅವ್ರ ಅಪ್ಪ ಎಲ್ಲ ಸತ್ತೋದ್ರಂತಲ್ಲ, ಅದಕ್ಕೆ.
ಏಯ್, ಹಂಗೆಲ್ಲ ಮಾತಾಡ್ಬೇಡ್ದು, ಗೊತ್ತಾಯ್ತು ನಿನಗೆ? ಒಳ್ಳೆ ಚಿಕ್ಕ ಹುಡುಗಿ ಹಂಗೆ ಆಡ್ತೀಯಲ್ಲ, ಕಾಲೇಜ್ಗೆ ಹೋಗಿಲ್ವಾ?
ನಾನು ಹೋದ್ರೆ ಹೋಯ್ತೀನಿ, ಹೋಗ್ದ್ರೆ ನೀನು ಯಾವನ್ ಕೇಳಕ್ ನಾನು? ಅದೇನಾಗ ಮಾತಾಡೋದಂಗೆ ಮಾತು ಕಲ್ತಾಳ ನೋಡಿ, ಎಷ್ಟು ಮಟ್ಟ ಕಲ್ತಾವಳೆ. ನಾನು ಹಿಂಗೆ ಮಾತಾಡೋದು, ನನ್ನೇ ಇಷ್ಟಪಡ್ದೋದವ್ರ ಕೂಟ ಇನ್ನೇನು ಮಾತಾಡ್ಬೇಕು? ನೀ ನೋಡು ಹರೀಶ್ ಭವನ್ಗೆ ಅಲ್ಲಿ ಕಾಫಿ ಮಾಡ್ಗಿನ ತಗೊಬಂದು ಕೊಡು. ನೀನೇ ಕುಕ್ಕು. ಅಯ್ಯೋ ಹರೀಶ, ಬೇಜಾರು ಮಾಡ್ಕೊಬಿಡಕನಪ್ಪ, ಹಂಗೆ ಅವಳು.
ಅಯ್ಯೋ ಬಿಡತ್ತೆ, ನನ್ಗೆ ಗೊತ್ತಿಲ್ವಾ ಅವಳು ಹೆಂಗೆ ಅಂತ, ಪರವಾಗಿಲ್ಲ ಬಿಡಿ, ಸಣ್ಣ ಮಗಿನಂಗೆ ಆಡ್ತಾಳೆ, ಅದಕ್ಕೆಲ್ಲ ಯಾಕೆ ಬೇಜಾರು ಮಾಡ್ಕೊಳ್ಳೋಣ?
ಸರಿಯಪ್ಪ, ಕೂತ್ಕೋ, ಅಂಗಡಿಗೆ ಹೋಗಿ ಬಿಸ್ಕೆಟ್ ತರ್ತೀನಿ.
ಅಯ್ಯೋ ಅತ್ತೆ, ಯಾಕೆ ಬಿಸ್ಕೆಟ್ ಗಿಸ್ಕೆಟ್, ನಾನು ಸಣ್ಣ ಮಗುವ?
ಇರಪ್ಪ ಇರು, ತಕ ಬಂದ್ಬಿಡ್ತೀನಿ.
ಏಯ್ ನಿಂತ್ಕಳೆ.
ಹರೀಶ ಬಿಡು, ನೋಡು ಒಳ್ಳೆ ಮಾತಾಡ ಹೇಳ್ತೀನಿ ಬಿಡು.
ಎಲ್ಲಿಗೆ ಹೋಯ್ತಾ ಇದೆಯಾ? ನಿಂತ್ಕೋ. ಹಾಂ, ನಾನು ಅಷ್ಟು ದೂರಿಂದ ಬಂದೀನಿ ನೀನು ನೋಡೋಕೆ ಅಂದ್ಬಿಟ್ಟು ನೀನು ಕದ್ದು ಹೋಯ್ತಿದ್ಯಾ? ಇಲ್ಲ ಇಲ್ಲ, ಪಾತ್ರೆ ಎಲ್ಲಿ ತೊಳಿತೀವಿ ತೋರಿಸು.
ಸುಮ್ಮನೆ ಗಂದೆ, ಅವಳಿದ್ಲಲ್ಲ ಅದಕ್ಕೆ, ತನು ಇದ್ಲಲ್ಲ ಅಂದ್ಬಿಟ್ಟು. ಏನಪ್ಪ ಸಮಾಚಾರ, ಏನು ಹೆಂಗಿದೆಯೇ?
ಏ, ತುಂಬ ಲೈಫ್ ಬೋರ್ ಆಯ್ತಾ ಇದೆ ಕಣೆ, ಆದಷ್ಟು ಬೇಗ ಮದುವೆ ಬಿಡಬೇಕು.
ಓಹೋ, ಕೇಳು ಮತ್ತೆ ನಿಮ್ಮ ಅಪ್ಪನು ನಿಮ್ಮ ಅವನು ಕರ್ಕೊ ಬಂದು, ನಿಮ್ಮ ಅಮ್ಮನ ನಿಮ್ಮ ಅಪ್ಪನ ಕರ್ಕೊಂಡು ಕೇಳಕ್ಕಾಕಿಲ್ವಾ ಮದುವೆ ಮಾಡ್ಕೊಡಿ ಅಂತ ತಾಕತ್ತಿಲ್ವಾ?
ಹಾಂ, ನನ್ನ ತಾಕತ್ತನ ಬಗ್ಗೆ ಮಾತಾಡ್ಬೇಡಮ್ಮ, ಎತ್ತಾಕ ಹೋಯ್ತಿರೋದೆಯಾ?
ಅಯ್ಯೋ ಅಯ್ಯೋ, 3 ವರ್ಷದಿಂದ ನೋಡಿ ನೀನು ತಗೊಂಡು ಹೋಗೋದ ಬಿಡಪ್ಪ, ನೀನು ಎಷ್ಟು ಮಟ್ಟಿಗೆ ತಗೊಂಡು ಹೋಯ್ತಿ ಅಂತ ನೋಡಿನಿ ಕತೆ. 3 ವರ್ಷದಿಂದ ಕದ್ದು ಮುಚ್ಚಿ ಲವ್ ಮಾಡ್ತಾ ಇದೀಯೇ, ಒಂದಿನ ಧೈರ್ಯವಾಗಿ ಹೇಳಕ್ ತಾಕತ್ತಿಲ್ಲ ನಿನಗೆ.
ಸಮಯ ಬರಲಿ ಸುಮ್ಮನಿರು, ನಾನು ಕೆಲಸಕ್ಕೆ ಟ್ರೈ ಮಾಡ್ತೇನೆ ಅಲ್ವಾ? ನನಗೊಂದು ಕೆಲಸ ಅಂತ ಆದರೆ ಅತ್ತೆ ಮಾವನ ಮುಂಗಡೆ ಕೇಳೋಕೆ ಒಂದು ಧೈರ್ಯ ಇರ್ತದೆ.
ಸರಿ, ನಿಮ್ಮ ಅಮ್ಮನಿಗೂ ನಿಮ್ಮ ಅಪ್ಪನಿಗೂ ಹೇಳಿದ್ಯಾ ಇಷ್ಟಪಡ್ತಿರೋದ?
ಹೇಳಿದ್ರಾಯ್ತು, ಅದಕ್ಕೇಕೆ?
ಸರಿ ಸಾಹೇಬ್ರು, ದೂರದಲ್ಲಿ ನಿಂತ್ಕೊ ಮಾತಾಡಿ, ಏನಂಗೆ ಎಂಜಾಗಿಲ್ವಾ?
ಇಲ್ಲಪ್ಪ, ನೀನಿದ್ದಾಗ ನಾನು ಸುತ್ತಮುತ್ತ ಯಾವ ಜಾಗನೂ ಇರಕ್ಕಿಲ್ಲ ನನಗೆ.
ಏನು ಫೋನಲ್ಲಿ ಏನೋ ಹೇಳ್ಬೇಕು ಹೇಳ್ಬೇಕು ಅಂತಿದೆ.
ಅದ ಏನೇನೋ ಹೇಳ್ಬೇಕು ಅನಿಸ್ತಾ ಇರ್ತದೆ, ಅದು ನೀನು ನೋಡಿದ ತಕ್ಷಣ ಎಲ್ಲ ಮರ್ತೋಯ್ತದೆ. I love you.
ಆ.
ಬಾವಾ.
ಇದೇನಿದು, ಒಳ್ಳೆ ಗಾಬರಿಸ್ಬಿಟ್ಟಲ್ಲ, ಯಾವಾಗ ಬಂದೆ?
ಏನ್ ಬಾವಾ, ನನ್ ಕುಟ್ ಮಾತಾಡ್ಬೇಕು ಅಂದ್ಬಿಟ್ಟು ಹಿಂಗ ಆಡ್ತಾ ಇದೀಯ ನೀನು, ಇತ್ಲು ಬಂದು ನಿಂತಿದ್ಯಾ?
ಏ ನೋಡ್ತಾನು, ನನಗಿದೆಲ್ಲ ಇಷ್ಟ ಆಯ್ಕಿಲ್ಲ. ನಾನೇ ನೀನು ಕುಟ್ ಮಾತಾಡೋಕ್ಕೆ ಇಲ್ಲಿ ಗಂಟು ಬರಬೇಕು? ನೋಡು, ನಿನ್ಗೆ ಗೊತ್ತಿಲ್ವಾ, ನಾನು ಅವಳು ಇಷ್ಟಪಡ್ತಿರೋದು.
ನೋಡ್ ಬಾವಾ, ಅವಳನ್ನ ಇಷ್ಟಪಟ್ರೆ ಏನೂ ಸಿಗಕ್ಕಿಲ್ಲ ನಿನಗೆ. ನನ್ನ ಇಷ್ಟಪಟ್ರೆ ನಿನಗೆ ಒಳ್ಳೆ ಆಸ್ತಿ ಮನೆ ಎಲ್ಲ ಸಿಗ್ತದೆ. ನನಗೂ ಅಷ್ಟೇ, ನಿನ್ ಕಂಡ್ರೆ ಭಾಳ ಇಷ್ಟ. ಸುಮ್ಮನೆ ನನ್ನ ಮದುವೆ ಆಗು.
ನೋಡು, ನನಗೆ ಯಾವ ಆಸ್ತಿನೂ ಬೇಡ, ಏನು ಬೇಡ, ನನಗೆ ಪ್ರೀತಿ ಬೇಕು.
ಅಯ್ಯೋ ಅಯ್ಯೋ ಅಯ್ಯೋ, ಸೀಮ್ಗೆ ಪ್ರೀತಿ.
ಹರಿಸಾ, ಹರಿಸಾ.
ಅತ್ತೆ, ಬಂದೆ.
ಅಯ್ಯೋ, ಈ ನನ್ನ ಮಗ ಕೈಗೆ ಸಿಗೋಲ್ನಲ್ಲ.
ತಗೋ ಹರಿಸಾ, ತಗೋ ಕುಡಿ. ಎಲ್ಗೋಗಿದೆ?
ಏನಿಲ್ಲ ಅತ್ತೆ, ಹಿತ್ಲಲ್ಲಿ ಗಿಡಗಳಿದ್ದಾವ ಅಂತ ನೋಡಿದೆ.
ಹಾಂ, ಹಿತ್ಲಲ್ಲಿ ಗಿಡಗಳು ಇಲ್ದ ನಿನ್ನೇನಿದ್ದವು?
ಹಂಗೆಲ್ಲ ಗುಲಾಬಿ ಗಿಡಗಳಿದ್ದಾವ ಅಂತ ನಮ್ಗೆ ಅಲ್ಲಿ ನೆಡ್ಬೇಕಾಗಿತ್ತು, ಅದಕ್ಕೆ ಗುಲಾಬಿ ಗಿಡ ಇದ್ದದಂತ ನೋಡಕ್ಕೆ ಹೋಗಿದ್ದೆ.
ಹಾಂ ಹರಿಸಾ, ಕಿತ್ಕೊಂಡಾಗ ಗುಲಾಬಿ ಗಿಡನ?
ಮಿಸ್ ಆಗೋಯ್ತು.
ಹಾಂ, ಮಿಸ್ ಆಗೋಯ್ತಾ?
ಏನಿಲ್ಲ ಅತ್ತೆ, ಗಿಡ ಇದ್ದಿದ್ದಿಲ್ಲ ಅಂತ.
ಏನು ಮಾತಾಡಿರೋ ಏನೋ ನಮ್ಗೆ ಅರ್ಥವೇ ಹಾಕಿರ ಕಣಪ್ಪ. ಕುತ್ಕೋ, ಅಡುಗೆ ಮಾಡ್ತೀನಿ, ಊಟ ಮಾಡ್ಕೊಂಡು ಹೋಗುವೆ.
ಹಾಂ, ಹ್ಞೂ ಸರಿ ಅತ್ತೆ, ಮಾಡಿ ಮಾಡಿ. ಐ ಬೆಲಿ ಕೂತ್ಕೋ.
ಓ, ನಾನೇನಿಲ್ಲ, ಕುತ್ಕೊಂಡೇ ಬರ್ತೀನಿ.
ಬಾರೆ ಕೂತ್ಕೊಂಡು ನಿಂತ ಹಾಕತ್ತಿದ್ರೆ.
ಏ ಪ್ರೀತಿ, ಅಲ್ಲಿ ಪಾತ್ರೆ ಬೆಳಗ್ತಾನೆ ಬಿಟ್ಟು ಇಲ್ಲೇನು ಮಾಡ್ತಾ ಇದೀನಿ ನೀನು?
ಯಾಕೆ, ನಾನು ಬೆಳಗಾಗ ನಂಗೆ ಗೊತ್ತಿಲ್ಲ, ನಿನ್ನ ಕೈ ಹೇಳ್ಸ್ಕೋಬೇಕಾ?
ಅಲ್ಲ, ಹಿಂಗೆ ಹುಡುಗರು ಕೂಟ ಅಲ್ಗಿಟ್ಕೊಂಡು ನಿಂತ್ಕತಿಯಲ್ಲ, ನಿನಗೆ ನಾಚ್ಕೈಕಿವ್ ನಿನಗೆ?
ಏಯ್, ಅವಳಿಗೆ ನಾಚ್ಕೋಬೇಕು? ನೀನು ಮೈ ಮ್ಯಾಗೆ ಬಿಡಕ್ ನಿನ್ಗೆ ನಾಚ್ಕಾಕಿಲ್ವಾ?
ಯಾಕೋ ಟೂ ಮಚ್ ಆಯ್ತು. ನಿಮ್ಮಿಬ್ಬರ ಮಧ್ಯದಲ್ಲಿ ನಡೀತಿರೋದನ್ನ ನಾನು ಹೇಳೇ ಹೇಳ್ತೀನಿ ಅವು ಅಮ್ಮನಿಗೂ ಅಪ್ಪನಿಗೂ.
ತನು, ಯಾಕವ? ನಿಮ್ಮ ಅಕ್ಕ ತಾನೇ?
ಹಾಂ, ಯಾವ ಅಕ್ಕನೂ ಇಲ್ಲ, ಬದನೆಕಾಯೂ ಇಲ್ಲ. ನನಗಂತೂ ಯಾವಾಗಲೂ ನಿನ್ನ ಅಕ್ಕ ಅಂತ ಫೀಲೇ ಆಗಿಲ್ಲ ನನಗೆ.
ಹಂಗೆ ಆ ಕಾಡು ಪ್ರಾಣಿಗಳಿಗೆ ಸಂಬಂಧಗಳಲ್ಲಿ ಬೆಲೆ ಸಿಗಕ್ಕಿಲ್ಲಕತ್ತೆ ಬಿಡು ಪ್ರೀತಿ, ತಲೆಗೆಡ್ಸ್ಕೊಬೇಡ.
ಲೋ ಬಾಬಾ, ನಾನು ಎಷ್ಟು ಕೋಪ ಬರ್ತದೆ ಗೊತ್ತಾ ನನಗೆ ನೀನು ಕಂಡ್ರೆ. ಜಾಸ್ತಿ ಹರ್ಕೊಬೇಡ ನೀನು, ನೋಡಕ್ಕೆ ಒಂಚೂರು ಚೆನ್ನಾಗಿಲ್ಲ ನೀನು. ಏನು ಒಳ್ಳೆ ಹೀರೋ ಥರ ಆಡ್ತೀಯ.
ಅಯ್ಯೋ, ನಾನು ಯಾರಿಗೆ ಚೆನ್ನಾಗಿ ಕಾಣ್ಬೇಕು ಅವ್ರಿಗೆ ಚೆನ್ನಾಗಿ ಕಂಡ್ರೆ ಸಾಕು ಮೇಡಮ್, ನಿಮ್ಗೇನು ಚೆನ್ನಾಗಿ ಕಾಣಬೇಕಾಗಿಲ್ಲ.
ಏನು ಕೆಲಸ ನಿನಗೆ?
ಏನಿಲ್ಲ, ಓದ್ ಮುಗೀತು, ಇನ್ನೇನು ಕೆಲಸಕ್ಕೆ ಅಪ್ಲೈ ಮಾಡೀನಿ.
ಓ ಭ್ರಮೆ ಬಿಡು, ನಿನಗೆ ಕೆಲಸ ಸಿಗೋದಂತ ದೊಡ್ಡ ಭ್ರಮೆ.
ಪರವಾಗಿಲ್ಲ ಬಿಡು, ನಾನು ಆರಂಭ ಮಾಡ್ಕೊಂಡೇ ಇರ್ತೀನಿ.
ಹ್ಞೂ ಹ್ಞೂ ಸೂಪರ್ ಜೋಡಿ ನಿಂದುವೆ. ಇವಳ್ದು ಒಳ್ಳೆ ಸೂಪರ್ ಆಗಿರ್ತದೆ. ಇವಳು ಮನೇಲಿ ಹಿಟ್ಟು ಮಾಡ್ಕೊಂಡು ಹೊಲ್ತ ಕೊತ್ಕೊ ಬರ್ತಾಳೆ, ನೀನು ಹೊಲ ಒಳಗೆ ಸರಿಯಾಗಿದ್ದಿ ಬಿಡು.
ಸರಿ ಆಗಲಿ ಬಿಡು, ಇನ್ನೂ ಸರಿ ನಮಗೆ ಆರಾಮಾಗಿ ಜೊತೆಲೂ ಸಣ್ಣ ಮುಟ್ಲು ಕೆಲಸ ಮಾಡ್ಕೊಂಡು ಆರಾಮಾಗಿರ್ತೀವಿ.
ಹ್ಞೂ ಅದೇ ಸರಿ ಬಿಡು ಇವಳಿಗೆ, ಅದೆಲ್ಲ ಯಾಕು. ನಾನು ಮದುವೆ ಆದರೆ ಇಂಜಿನಿಯರ್ ಡಾಕ್ಟ್ರಿಗೆ ಮದುವೆ ಆಗೋದು.
ಆಗಮ್ಮ ಆಗು, ಡಾಕ್ಟ್ರ್ ಆದರೆ ನಮಗೂ ಹಾಸ್ಪಿಟ್ಲು ಗಿಸ್ಪಿಟ್ಲು ಬಿಲ್ಗೆಲ್ಲ ಸರಿ ಆಯ್ತದೆ. ನಮ್ಮ ತನೂರ ಹಸ್ಬೆಂಡ್ ಹಾಸ್ಪಿಟ್ಲು ಅಂದ್ಕೊಂಡು ಫ್ರೀಯಾಗಿ ಟ್ರೀಟ್ಮೆಂಟ್ ತಗೋಬೋದು.
ಹಾಂ ಆಯಿತು, ಏನು ಅಲ್ಲಿ ಗಿಂಚ್ಕೊಂಡು ನೋಡ್ತಾ ಇದ್ದೀವಿ, ಹೋಗು ಒಳಕ್ಕೆ.
ಸುಮ್ಮನೆ ಹೋಗು ತನು, ನೀನು ಯಾವಾಗ ನೋಡು ನನ್ನ ಕೂಟ ಹಿಂಗೆ ಆಡ್ತೀಯಲ್ಲ ನೀನು ಚಂದವ ಹಿಂಗೆ.
ನಾನು ಹಿಂಗೆ ಆಡೋದು ಏನೀಗ?
ನೀನು ಕೂಟ ಹೇಳಕ್ಕಾಕಿಲ್ಲಪ್ಪ.
ನೀನು ಹೇಳುವಂತ ಕರ್ನ ಇಲ್ಲಿ.
ಲೇ ಬೈಲಿ ಮಗ.
ಕರಿತೈತೆ ಅಮ್ಮ, ಹೋಗು.
ತನು, ನಿನ್ನ ಕರಿತಿರೋದಕ್ಕೆ ಹೋಗು.
ಏನಮ್ಮ?
ಕಾಲೇಜ್ಗೆ ಹೋಗ್ದಾನೆ ಯಾಕೆ ಉಳ್ಕೊಂಡಿದ್ದಿ?
ನೋಡು, ನಮ್ಮ ಅತ್ತೆನಾರು ಅರ್ಥ ಮಾಡ್ಕೊಂಡು ನನ್ನ ಕಷ್ಟವ. ಏನಿದು ಕೂತ್ ಕೂತ್ ಹೆಂಗೆ ಆಡ್ತದಲ್ಲ.
ಅವಳು ಹಂಗೆ ಕಂದ್ಬಿಡಿ, ಅವಳು ಹಂಗೆಲ್ವ ಆಡೋದಾಗ್ಲಿಂದನೂ.
ಯಾವಾಗ ನಿನ್ನ ಮನೆಗೆ ಬರೋದು? ನಿಜವಾಗ್ಲೂ ಆ ದಿನಕ್ಕೋಸ್ಕರ ವೆಯ್ಟ್ ಮಾಡ್ತಾ ಅವ್ನಿ.
ನೀನು ಹಿಂಗೆ ಎದ್ರಕೊಂಡು ಕುತ್ಕೊಂಡ್ರೆ ಬರೋದೇ.
ಪ್ರೀತಿ, ಹೋಗೋಳಿಕೆ.
ಹಾಂ, ಸರಿಯಪ್ಪ.
ಏನಪ್ಪ, ಯಾವಾಗ ಬಂದೆ? ಮಾವ, ಈಗ ಬಂದೆ ಮಾವ. ಏನು ಸಮಾಚಾರ ಏನು? ಏನಿಲ್ಲ ಮಾವ, ಪಕ್ಕದೂರಲ್ಲಿ ಸ್ವಲ್ಪ ಕೆಲಸ ಇತ್ತು, ಹಂಗೆ ಅತ್ತೆ ನೋಡ್ಕೊಂಡು ಹೋಗೋದಂತ ಬಂದೆ. ನೋಡಪ್ಪ, ನೀನು ಈ ಮನೇಲಿ ಇಬ್ಬರಲ್ಲಿ ಹೆಣ್ಮಕ್ಳವ್ರೆ, ಹಿಂಗೆ ಬರೋದು ಹೋಗೋದು ಇವೆಲ್ಲ ಇಷ್ಟ ಆಯ್ಕಿಲ್ಲ ನನಗೆ. ಮಾವ, ಇದೇನು ಹಿಂಗಂದಿರಿ? ನಾವೇನು ಬೇರೆಯವರ? ನಿಮ್ಮ ಅಪ್ಪ ಅವ್ವ ನಿಮ್ಮ ಮನೆಯವ್ರ ವಿಷಯದಲ್ಲಿ ನಾವು ಬೇರೆಯವರೇ ತಾನೇ? ನನಗೂ ತಮ್ಮ ಅವನೇ, ನನ್ನ ತಮ್ಮನ ಇರ್ತೀಯ ಅವಳೆ. ಅವ್ರ ಮಕ್ಳವೇನಾದ್ರು ನಿಮ್ಮ ಅವ್ವ ಮರ್ತ್ಬಿಟ್ಟೋಳಲ್ಲ, ಎಲ್ಲರೂ ಮರ್ತ್ಕೊಂಡು ದೂರ ಆದ್ಮೇಲೆ ಇನ್ನೇನು ದೂರ ದೂರ ನೀವು. ಮನೇಲಿ ಇಬ್ಬರಳು ಏನು ವಯಸ್ಸು ಬಂದಿರೋ ಹೆಣ್ಮಕ್ಳವ್ರೆ, ಹಿಂಗೆ ಬರೋದು ಹೋಗೋದಲ್ಲಿ ಇಟ್ಕೊಬೇಡ ನೀನು. ಹ್ಞೂ, ಸರಿ ಬಿಡಿ ಮಾವ, ಆಯಿತು, ಇನ್ನೊಂದು ಸ್ವಲ್ಪ ಬರಲ್ಲ. ಬಂದವನೇ ಇಲ್ಲಿ. ಪ್ರೀತಿ, ಪ್ರೀತಿ.
ಅಪ್ಪ.
ಏನದು ಏನದು ಅನ್ಕೊಟ್ಟೆ? ಏನು ಲಲ್ಲೆ ಹೊಡಿತಿದ್ದೀನಿ ನೀನು?
ಅಪ್ಪ, ನಾನು ಏನು ಮಾತಾಡ್ನಿಲ್ಲ ಕಣಪ್ಪ, ನಾನು ಕಾಫಿ ತಂದ್ಕೊಟ್ಟೆ ಅಷ್ಟೇ.
ಅಪ್ಪ, ಸುಳ್ಳು ಹೇಳ್ತಾವಳೆ ಕಣಪ್ಪ. ಅವನ ಜೊತೆ ಯಾವ್ಯಾವ ಥರ ಅಲ್ಲೇ ಹೊಡಿತಾಳೆ ಇವಳು. ಏನೇನೋ ಮಾತಾಡ್ಕೊತಿದ್ರು ಕಣಪ್ಪ ಇಬ್ರುವೇ.
ನೋಡು, ಇವೆಲ್ಲ ಇಟ್ಕೊಬೇಡ ನೀನು. ನಿನ್ನ ಮಾನ ಮರ್ಯಾದೆ ಕಳಿಬೇಕು ಅನ್ಕೊಂಡಿದ್ಯಾ? ಏನಾರು ಅವ್ನವ್ರ ಅಪ್ಪನು ಬಂದು ಇಲ್ಲಿ ಹೆಣ್ಣು ಕೊಡಿ ಅಂತ ಕೇಳಾಕ್ ಬಂದಿದ್ದಾರಾ? ನಿನ್ಗೆ ಗೊತ್ತಾಕೆ ಬನ್ನಿ ನಿನಗೆ ಹೆಣ್ಮಕ್ಳಾದವರು ಎಷ್ಟು ಬಿಗಿಯಾಗಿರ್ಬೇಕು. ನಿನ್ನಿಂದ ಬಾ ನನ್ನ ಮಗಳು ಅದ್ಗೆಟ್ಟೋದಳು.
ಅಪ್ಪ, ಏನಪ್ಪ ಹಿಂಗೆ ಹೇಳ್ತಿದ್ದೀನಿ? ನಾನೇನು ಮಾಡ್ದೆ ರೀ? ಏನಾಯ್ತು?
ಏನು ಏನು ಸುನೀತಾ, ನಿನಗೆ ಬುದ್ಧಿರೋ ನೀನು ಒಂಚೂರುವೆ? ಅವ್ನ್ಯಾಕೆ ಮನೆ ಒಳಗೆ ಸೇರ್ಸ್ಕೊಂಡಿದ್ದೀನಿ ನೀನು?
ಅಲ್ಲ ರೀ, ಮನೆ ಒಳಗೆ ಮನೆಗೆ ಬಂದವ್ರನ್ನ ಇನ್ನು ತಳ್ಳಂಗಿದ್ದದ? ಏನೋ ಒಯ್ದ ಬಂದು ಏನು ಮಾಡ್ತು?
ಏನು ಮಾಡೋದಲ್ಲ ನೋಡು, ಅವೆಲ್ಲ ನಂಗೆ ಇಷ್ಟ ಆಗಿಲ್ಲ ನನಗೆ. ಇನ್ನೊಂದು ದಿವಸ ಅವ್ನು ಬಂದರು ಬಾಕಲ್ ನಿಲ್ಸಿ ಮಾತಾಡ್ ಕಳ್ಸು. ಒಳಿಕಂಟ ಒಳಗೆ ಕರ್ಕೊಂಡ್ಬಂದು ಕುಣ್ಸ್ಕೊಳ್ಳೋ ಕೆಲಸ ಮಾತ್ರ ಮಾಡಬೇಡ ನೀನು.
ಸರಿ ಬಿಡಿ, ಆಯಿತು. ಈಗ ನಾನೇನು ಬನ್ನಿ ಅಂತ ಏನು ಗೊಗೆ ಹೋಗಿದ್ನ, ಬಪ್ಪ ಬಪ್ಪ ಅಂತ ಮನೆ ಬಕ್ಕಿಗೆ ಬಂದ, ಅದಕ್ಕೆ ಒಳೆ ಕರ್ಕೊಂಡು ಕುಣಿಸ್ದೆ. ಇನ್ನು ಏನು ಬೇರೆ ನಾನು ಬೇರೆನ ಹೇಳಿ.
ಅಲ್ಲ, ಅವಳಿಗಿಲ್ದ ಒಂದು ನಮ್ಗೇಕೆ? ಅವ್ರಿಗೆ ಬೇಡ ಅಂದ್ರೆ ನಮಗೂ ಬೇಡ. ಅವ್ರು ಯಾವತ್ತಿದ್ರು ಬೇರೆಯವ್ರು ಅನ್ಕೊಂಡೇ ಬೇಕು ನಾವು, ಸರಿಯಾ? ಇನ್ನೊಂದು ದಿವಸ ಈ ಕೆಲಸ ಮಾಡಿಯಾ ನೀನು, ಇವತ್ತಿಗೆ ಫಸ್ಟ್ ಅಂಡ್ ಲಾಸ್ಟು. ನೋಡು ಪ್ರೀತಿ, ನಿನಗೂ ಹೇಳ್ತೀನಿ, ಆಗ್ಲಿಂದನೂ ಅವನು ನೀನು ಗಂಡ ಇರ್ತಿ ಅಂತ ಮಾತಾಡಿರೋದು ನಿಜವೇ. ಆದರೆ ಈಗ ನಾವೇನು ಅದನ್ನ ಹೇಳ್ತೀರ? ನಾವು ಬೇರೆ ಕಡೆ ಹುಡುಗ ನೋಡ್ತೀನಿ. ನಾನು ತೋರಿಸಿದ ಹುಡುಗನ ಮದುವೆ ಆದರೆ ಮನೆಯೊಳಗೆ ಜಾಗ ಇಲ್ಲಾದ್ರೂ ಹೋಯ್ತಾ ಇರ್ಬೋದು.
ಏನು ಇಷ್ಟೊಂದು ಇಷ್ಟುರುವಾಗಿ ಮಾತಾಡಿರಿ ನೀವು?
ಇರೋದನ್ನೇ ಹೇಳೋದು, ಕಂಡೀಷನ್ ಅಂದಮೇಲೆ ಕಂಡೀಷನ್ ನಂದು.
ಹಾಡ್ತಾಳೆ.
ಅಮ್ಮ, ಅಯ್ಯೋ ಕಾಣಕನವ. ಮುಂದುವರಿಯುವುದು. ಪ್ಲೀಸ್ ಲೈಕ್ ಮಾಡಿ, ಕಮೆಂಟ್ ಮಾಡಿ, ಸಬ್ಸ್ಕ್ರೈಬ್ ಮಾಡಿ.